ಕೊಟ್ಟಾರೆ ಕೊಡು ಶಿವನೇ ಕೊಡುಕನಲದ ಗಂಡನ, ಕೊಟ್ಟಾರೆ ಕೊಡು ಶಿವನೇ ಕೊಡುಕನಲದ ಗಂಡನ, ಒಟ್ಟಾರೆ ಗುಣವಂತನ ಒಟ್ಟಾರೆ ಗುಣವಂತನ, ಕೊಟ್ಟಾರೆ ಕೊಡು ಶಿವನೇ ಕೊಡುಕನಲದ ಗಂಡನ. ಕಲಿಯಾಕ ಒಂಚೂರು ನೋಯ್ತೈತಿ. ಏ, ಇದು ಒಲೆ ಉರಿಯಿತು, ಬೇಗ ಒಚ್ಚತಿ, ನನ್ನ ಕತೆ ಸಾಕಾಗೋತ್ ನೋಡು. ಹತ್ತಿರ ನೀವು ಆ ಕಡೆ ಬರ್ರಿ, ನಾನು ಮಾಡ್ತೀನಿ ಬರ್ರಿ. ನಾನು ಹಿಂಗೆ ಒಂಚೂರು ಹಿಟ್ಟಾಕಿ ಹೊರಗೆ ಹೋಗಿದ್ದೆ, ನೀವು ನೋಡ್ಕೊಂತ ಕುತ್ಕೊಂಡಿದ್ದೀರಾ. ಹೋಗಿ ಬರ್ರಿ ಇಲ್ಲಿ, ನಾನು ಮಾಡ್ಕೊಂಬರ್ತೀನಿ ಮುದ್ದೆನ, ನೀವು ಕುಂತಿರಿ ಇಲ್ಲಿ. ಹ್ಞೂ, ಬ್ಯಾಡ ಹೋಗವ, ನೀನು ಹೊರಗೆ ಹೋಗಿ ಒಂಚೂರು ಸಾರ್ಸ್ ಕೂಡ್ಸು, ಒಂಚೂರು ರಂಗೋಲಿ ಹಾಕ್ಬಿಡು. ಹಾಂ, ಮತ್ತೆ ಸಂಜೆಗೆ ಲೇಟ್ ಆಯ್ತದೆ, ಸರಿನೇ? ಒಂಚೂರು ಅಪ್ಪ ಹೇಳಿದಾರಲ್ಲ ನೆಂಟರು ಬರ್ತಾರೆ ಅಂತಯ್ಯ, ಸ್ವಲ್ಪ ಎಲ್ಲ ಕ್ಲೀನಾಗಿ ಗುಡಿಸ್ಬಿಡು. ಮನೆ ಸುತ್ತಮುತ್ತಂದೆಲ್ಲ ಕಸ ತೆಗ್ದು ಕ್ಲೀನ್ ಮಾಡ್ಬಿಡು. ನಾನು ಏನು ಮುದ್ದೆ ಕೂಡಿಸ್ತೀನಿ ಹೋಗು, ಇಟ್ಟೆ ಬೈಯಕ್ಕೆ ಟೈಮ್ ಐತೆ, ಅದಕ್ಕೆ ಕುತ್ಕೊಂಡಿದ್ದೀನಿ ನೋಡಿ ನಾನು. ಇಬ್ಬರು ಬರ್ರಿ, ತಲೆನೋಯ್ತೈತೆ ಅಂತೀರಿ, ನಾನು ಮಾಡ್ತೀನಿ, ಮಾಡಿ ಮಾಡ್ತೀನಿ ಬರ್ರಿ ಅಂತಾರೆ, ಆಮೇಲೆ ಮಾಡ್ಕೊಂತೀನಿ ನಾನು. ಆ, ನೀವು ತಲೆನೋಯ್ತೈತೆ ಅಂದು ಮತ್ತೆ ಒಳ ಮುಂದೆ ಕೂತ್ಕೊಂಡಿದ್ದೀರಿ ನೋಡ್ರಿ. ಏಟಾಕ ಉರಿ ಹಾಕಿದ್ರೆ ಅದು ಏನಾರ ಸಿಡಿದ್ರೆ ಏನು ಮಾಡ್ತೀರಿ ಹೇಳ್ರಿ? ಏ, ಏನಾಗಲ್ಲ ಸುಮ್ಮನಿರು. ಆ ಕೆಂಡ ಎಲ್ಲ ಹೊರಗೆ ಎಳ್ದಿದ್ದೀನಿ, ಸಣ್ಣ ಕುರಿತೈತೆ ಒಳಗೆ, ಹೊರಗೆ ಮಾತ್ರ ಕೆಂಡ ಅದು ಬಂದೈತೆ. ನಾನು ತೊಟ್ಟು ಬರ್ತೀನಿ ಹೋಗವ, ಮುದ್ದೆ ಎಲ್ಲ ತೊಟ್ಟು ಹಾಕ್ತೀನಿ. ಅಪ್ಪ ಹಿಂಗೆ ಕರ್ಕೊಂಡು ಆಮೇಲೆ ಉಣ್ಣಕ್ಕೆ ಬರುತ್ತೆ. ಹೋಗಿ ಗಡಗಡ ಬಿರ್ಬಿರ್ನೆ ಅಷ್ಟು ಕ್ಲೀನ್ ಮಾಡ್ಕ, ಆಮೇಲೆ ಬಂದಿಲ್ಲ ಒಳಗಿನ ಮಾಡ್ಕೊಳಂತೆ. ನೀವು ನನ್ನ ಮಾತಲ್ಲಿ ಕೇಳ್ತೀರಿ, ಹೋಗ್ತೀನಿ ತಡ್ರಿ ನಾನು. ಹುಷಾರು ನೀನು ಒಲೆ ಮುಂದೆ. ಮತ್ತೆ ಅಲ್ಗಿಲ್ಲಿ ನೋಯ್ತತಿ ತಲ್ತುತ್ತತೆ ಅಂದು ಬೆಂಕಿಂಚೆಗೆ ಬಿದ್ದಿದೀಯ ಮತ್ತೆ ಒಳಗಿನ ಕೇಳ ನಾನು. ಇಲ್ಲಿ ಇಲ್ಲಿ ಹೋಗು, ಇಲ್ಲಿ ಹುಷಾರ ಕೂತ್ಕೊಂಡಿದ್ದೀನಿ. ಅಕ್ಕ ಪುಟ್ಟೆಲ್ಲ ಹೋದ್ಯಾಕ? ನೀನು ಅಡುಗೆ ಮಾಡ್ತಿದ್ಯಾ? ಹಾಂ, ಊರಿಗೆ ಹೋಗೋಳೇನು? ಇಲ್ಲಿ ಕಣ, ಹೊರಗೆ ಕ್ಲೀನ್ ಮಾಡು ಅಂತ ಕಳ್ಸಿದ್ದೀನಿ. ಮನೆ ಎಲ್ಲ ಸುತ್ತ ಒಂಚೂರು ಕಸ ಗಿಸ ಎಲ್ಲ ಬಿದ್ದೈತಿ. ಮನೆ ಆ ಗಿಡಗಳು ಬೆಳ್ದನ್ನೆಲ್ಲ ಕೊಡ್ದು ಕೊಡ್ದು ನಿಮ್ಮ ಅಪ್ಪ ಎಲ್ಲ ಹಾಕಿದ್ರಲ್ಲ, ಕ್ಲೀನ್ ಮಾಡು ಅಂತ ಹಾಕಿದ್ದೀನಿ. ಅಯ್ಯೋ, ನಿಂಗೆ ಬಂದಿತ್ತು, ನೀನು ಹೊರಗಿಲ್ವೇ ಅವಳು? ಅಯ್ಯೋ, ಇಲ್ಲಿ ಕಣಕ್ಕೆ, ನಾನು ಹೊರಗಿಂದಲೇ ಬಂದೆ, ಅಲ್ಲಿ ನೋಡ್ಕೊಂತಾನೆ ಬಂದೆ, ಅಲ್ಲಿಲ್ಲಪ್ಪ ಹೊರಗೆ. ಹ್ಞೂ, ನೋಡು, ಹೊರ ಕ್ಲೀನ್ ಮಾಡು ಅಂತ ಕಳ್ಸಿದ್ದೀನಿ. ಅದು ಎತ್ತಾಗ ಹೋದ್ಲೇ ಏನೋ, ಪಕ್ಕದ ಮನೆ ಯಾರೋ ಕದ್ರು ಅಂತ ಮಾತಿ ಕೂತ್ಕೊಳಕ್ ಹೋಗ್ಬಿಟ್ಲೇನೋ. ನಾನು ಒಳಗೆ ಅವಳನ್ನೇ ಬಿಟ್ಟು ನಾನೇ ಹೊರಗೆ ಹೋಗ್ಬಿಡ್ಬೇಕಾಗಿತ್ತು ಅತ್ತಾಗೆ. ಏನು ಅಲ್ಲಿ ಹಿಂದುಗಡೆ ಎಲ್ಲರೂ ಕ್ಲೀನ್ ಮಾಡ್ತಾವಳು, ನಿನ್ ಕಣ್ಣಿಗೆ ಬಿದ್ದು ಹೋಗಿ ಹೋಯ್ತೀನಿ. ಇದೊಂಚೂರು ಕ- ಮುದ್ದೆ ಮಾಡೋಣ ಅಂತ ಇಟ್ಟಿದ್ದೆ, ಬ್ಯಾಡ ಬಾರವ ಅಂತ ಅಂದ್ಲವಳು. ನಾನು ಇಲ್ಲ ಮಾಡ್ತೀನಿ ಹೋಗು ಅಂದೆ. ಅಲ್ಲಿ ಸುತ್ತ ಓಡಾಡ್ಕೊಂತ ಮಾಡೋಕಿನ ಕೂತ್ಕೊಂಡು ನೋಡ್ಕೊಳೋದು ಪಾಡು ಅನ್ನಿಸ್ತು. ಅದಕ್ಕೆ ಕೂತ್ಕೊಂಡು ಯಾಕತ್ತೆ ಅಲ್ಲೊಂಚೂರು ನೋಯ್ತೈತೆ ನೋಡಿ ನನಗೆ. ಅಯ್ಯ, ಒಂದು ಎರಡು ರೂಪಾಯಿ ವಿಕ್ಸ್ ತರ್ಸ್ಕೊಂಡು ಹಚ್ಕೊಳೋದಲ್ಲೇ ನೀನು ಮತ್ತೆ ಒಲೆ ಮುಂದೆ ಬೇರೆ ಕುಂತಿದ್ಯವ, ಏನಾರು ಮಾಡ್ಗಿಡ್ಕೊಂಡಿ ನೀನು. ನಾನು ನೋಡ್ತೀನಿ ಹೊರಗೆ ಎಲ್ಲವಳು ನೋಡ್ಕೊಂಡು ಒಂಚೂರು ಮಾತಾಡ್ಸ್ಕೊಂಡು ಹೋಗ್ತೀನಿ. ಅದೇ ಒಂದು ಮ್ಯಾಟ್ ಎಳಿಬೇಕಾಗಿತ್ತು, ಮಧ್ಯಾಹ್ನ ಫ್ರೀ ಇರ್ತದೇನ ಬರೋಣ ಮನೆ ತವ ಅಂತ ಕೇಳೋಣ ಅಂತ ಬಂದೆ. ಆ, ನೀನು ಒಳಗಿದ್ದಿ, ಅವಳು ಹೊರಗೆ ಕಾಣಲಿಲ್ಲ. ಮನೆ ಹಿಂದಕ್ಕೆ ಹೋಗೋಳೇನೋ, ಇತ್ಲು ಬಕ್ಲಾಗ ನೋಡ್ತೀನಿ ಒಂದ್ಸರಿ.
ಏ ಇವತ್ತಾಗಲ್ಲ ಬಿಡವ, ನಿಮ್ಮ ಅಪ್ಪ ಯಾರು ನೆಂಟರು ಬರ್ತಾರೆ ಅಂದ್ರೆ ಅದಕ್ಕೆ ನಾನು ಮೊದಲು ಹಿಂದೆಲ್ಲ ಕ್ಲೀನ್ ಮಾಡು ಅಂತಂದೆ. ಇವತ್ತಾಗಲ್ಲ ಬಿಡು, ನಾಳೆಗೆ ಜೊತೆ ಕುತ್ಕೊಂಡು ಹಾಕಣಂತೆ. ನಾನು ಬರ್ತೀನಿ, ಬಟ್ಟೆ ಗಿಟ್ಟೆ ಎಲ್ಲ ಹಾಕ್ಕೊಡ್ತೀನಿ, ಸುತ್ಕೊಂಡು ಹಾಕಂತ್ರಿ. ಇವತ್ತೇನು ಬೇಡ, ಮಧ್ಯಾಹ್ನ ತವ ಆಗೋದಿಲ್ಲ. ಈಗ ನೋಡಿ ಗುಂಡು ಮಧ್ಯಾಹ್ನಕ್ಕೆ ಏನಾರ ಮಗ್ಸಿ ಮಾಡು ಅಂದರೆ ನಿಮ್ಮ ಅಪ್ಪಾಯ ಮಾಡಬೇಕು, ಈಗ ಆಗಲ್ಲ. ಯಾರವ ಯಾರು ಬರ್ತಾರಂತೆ? ಅದೆಂಥದ್ದು ಸಂಬಂಧಿಕರು ಅಂತಂದ್ರೆ ಏನು ಊರವ್ರು ಬರ್ತಾರಂತ? ನಿಮ್ಮ ಮಗಳು ಕೊಟ್ಟಿರಲ್ಲ ಆ ಊರವ್ರೇನು? ಅವರಯ್ಯ, ಅವ್ರಿಗೆ ಒಂಚೂರು ಅವ್ರ ಬಡ್ಡೆ ಸಂಬಂಧ ಅಂತೆ. ಅಡಿಕೆದು ನಮ್ಮ ಮಿಷಿನ್ ಐತಲ್ಲ, ನೋಡಕ್ ಬರ್ತಾರಂತೆ. ನೋಡಕ್ ಬಂದು ಅದೇ ಅಡಿಕೆ ಗಿಡಕ್ಕೆ ಹಾಕ್ಸ್ಕೊಂಡು ಹೋಗಕ್ಕೆ ಅವರು ಭಾಳ ಯಾಕೆ ಹೇಳಿ ಮಾಡಿದಾರಂತೆ. ಬಂದು ಹಾಕ್ಸ್ಕೊಂಡು ಗಿಕ್ಸ್ಕೊಂಡು ಹೋಗಿ ನೋಡಕ್ಕೆ ಬರ್ತೀನಿ ಅಂತ ಹೇಳಿದ್ದಾರೆ. ಹೌದೇನಂಗಾದ್ರೆ ನಾಳೆನೇ ಮಾಡಿದ್ರೆ ಅತ್ತಾಗ. ಅಡ್ಕೆದು ನಮ್ದು ಒಂದೀಟು ಐತೆ ಅಡ್ಕೆ. ನಮ್ಮ ಅಯ್ಯಪ್ಪ ಬಂದು ಕೇಳ್ತೀನಿತ್ತು, ಕೇಳಿಲ್ಲೇನ? ಕೇಳಿ ಹಾಕ್ಸ್ಕೊಂಡು ಹೋಗ್ಬೇಕಾಗಿತ್ತು ನಾವೇ. ಈ ಸರಿ ಏನು ಆ ಪ್ರಶ್ನೆ ಬಿಡಲ್ಲ. ಆಗ್ಲೇ ಮಾತಾಡ್ತಿದ್ರಪ್ಪ, ನಿಮ್ಮ ಮನೆಯವ್ರು ಬಂದ್ರೆ ನಾನು ಹೊರಕ್ಕೆ ಹೋಗ್ಲಿಲ್ಲ ಕಣವ, ಮಾತಾಡ್ಕೊಂಡು ಹೋಗಿರ್ಬೇಕು ಅಲೆಯ ಯೋನ ಅಂತ ನನಗೇನು ತಿಳಿವಲ್ದು ನೋಡ. ಆಮೇಲೆ ಹೋದ್ರೆ ನಿಮ್ಮ ಅಪ್ಪ ಬಂದ ಕೇಳಿದ್ರೆ ಗೊತ್ತಾಗ್ತತೆ. ಸರಿ ಬಿಡ್, ಮತ್ತೆ ನಮ್ಮ ಬರ್ತೀನಿ. ಮತ್ತೆ ಇನ್ನೇನು ಅವಳೇನು ಮಾತಾಡ್ಸಕ್ಕೆ ಹೋಗಲ್ಲ ನಾನು. ನಾಳೆ ಬೆಳಗ್ಗೆನೆ ಬಂದ್ಬಿಡ್ತೀನಿ. ನೀನು ಬಟ್ಟೆ ಹೊರ್ಕೊಡಂತೆ ಸುತ್ಕೊಂಡು ನಿನ್ಗೊಂದು ನನಗೊಂದು ಇಬ್ರಿಗೂ ಮೂವರು ಕೂತ್ಕೊಂಡು ಎರಡು ಮ್ಯಾಟ್ ಹಾಕಿ ನಾನು ಹೊರಕ್ಕೆ ಯಾಕಾಕ್ ಬರ್ತದೆ. ಮಳೆಗಾಲ ಸ್ಟಾರ್ಟ್ ಆತಲ್ಲ, ಕಾಲು ಒರ್ಸ್ಕೊಂಡು ಇಲ್ದಂಗೆ ಬಂದು ಬಿಡ್ತಾವ ಹಂಗೆ. ಅದಕ್ಕೆ ಒಂದು ಒಳ್ಳೆ ಮ್ಯಾಟ್ ಹಾಕೋಣ ಅಂತ. ಹಂಗೆ ಮಾಡು, ನಾಳೆ ಬೆಳಗ್ಗೆನೆ ಬಂದ್ಬಿಡು, ಹಾಕೊಂಬಿಡೋಣಂತೆ. ನಾನು ಕುತ್ಕೊಂತೀನಿ ಬೇಗನೆ ಒಂಚೂರು ಏನೋ ಅಡುಗೆ ಗಿಡಿಗೆ ಮಾಡ್ಕೊಂಡು. ನಿಮ್ಮ ಅಪ್ಪ ಇರಲ್ಲ ನಾಳೆ, ಹಾಕೋಣಂತ ಹೋಗು. ಎಲ್ಲೋಗಿದೆ ಹುಡುಗಿ? ಅವಳು ಕೇಳ್ಕೊಂಬಂದಿದ್ಲು, ನೀನು ಹೊರ ಕಾಡ್ಲಿ ಕ್ಲೀನ್ ಮಾಡ್ತೀನಿ, ಪಕ್ಕಿ ಕುದ್ ಮನೆಗೆ ಹೋಗಿ ಕುತ್ಕೊಂಡಿದ್ದೆ ನೀನು. ಹ್ಞೂ, ಇಲ್ಲಿ ಸುಮ್ಕಿರು, ನನ್ನ ಮನೆ ಹಿಂದ್ಗಡೆ ಸುಮ್ ಕ್ಲೀನ್ ಮಾಡ್ಕೊಂಡ್ ಬರ್ತೀನಿ. ಇಲ್ಲ ಹಸ್ಕೊಂಡಾಳ ಅವಳು. ಅದೇ ಮ್ಯಾಟಿನೊಂದು ನಾನು ಹೇಳ್ದೆ, ಅಪ್ಪ ಯಾರ ಬರ್ತಾರೆ ಅಂದರಂತೆ, ಅದಕ್ಕೆ ನಾಳೆ ಹಾಕೋಣ ಅಂತ ಹ್ಞೂ ಅಂತಂದ್ಲು. ನೀನೇನ ಬಟ್ಟೆ ಎಲ್ಲ ಕೊಡ್ತೀನಿ ಅಂತ ಅಂದೆ ಅಂತಲ್ಲ, ಅವಳು ಇವತ್ತು ಹೊರ್ಕೊಂಡಳು ಮನೆಗೆ, ನೀನೇ ಕರ್ಕೊಡ್ತೀನಿ ಅಂತಂದೆ. ನಾಳೆಗೆಲ್ಲ ತಂದು ಕೊಡ್ತಾಳೆ, ಕುತ್ಕೊಂಡು ಹೊರಗೆ ಬಿಡು. ಮತ್ತೆ ಸೊಂಟ ನೋವು ಕೈ ನೋವು ಕಾಲು ನೋವು ಅಂತ ನನ್ನ ಹತ್ರ ಹೇಳು, ಕೆಲಸ ಮಾತ್ರ ಕುತ್ಕೊಂಡು ಮಾಡೋದು ಹೇಳ್ಬಿಡು ನೀನು. ಅಯ್ಯೋ ಕುತ್ಕೊಂಡು ಅದೇ ತಗ ಮತ್ತೆ ನಮ್ಗೊಂದು ನಿಮ್ಗೊಂದು ಹಾಕೋಣ ಅಂತ ಹೇಳಿದಾಳೆ, ಹೊರ್ತು ಕೊಟ್ಬಿಡ್ತೀನಿ, ನೀವಿಬ್ರು ಕುತ್ಕೊಂಡು ಹಾಕಂತ್ರಿ. ಹ್ಞೂ, ನಾನು ಕ್ಲೀನ್ ಮಾಡೋದಾದ್ರೆ ನಿಂದು ಒಲೆ ಮಗಳದ್ದೇನು ನೋಡಿಲ್ಲ ನೀನು. ನೀ ಇತ್ತ ಬಂದ್ರೆ ನಾನು ಅಡುಗೆ ಮಾಡ್ತೀನಿ ನೋಡು. ಸುಮ್ಮನೆ ಕುಂತಿದ್ದೀಯ, ಇಲ್ಲೂ ಕೆಲಸ ಆಗಲ್ಲ ಅಲ್ಲೂ ಕೆಲಸ ಆಗಲ್ಲ ಅನ್ನೋಕ್ಕೆ. ಅಯ್ಯೋ ನೀನು ಬಿರ್ಬಿರ್ನೆ ಮಾಡ್ಬಂದವ, ಅದೇನು ಬೇಯ್ಪಕ್ ತಡಿ ಯಾಕಂಗಡಿಗೆ. ಅಯ್ಯೋ ನಿಮ್ಮ ಅಪ್ಪ ಬಂದ್ರೆ ನೋಡೋಣ ನಡಿ, ಅದು ಇನ್ನೊಂಚೂರು ಸಣ್ಣಕ್ಕೆ ಮಾಡಿ ಬರ್ತೀನಿ. ಬಂದಿಲ್ಲ ಅಪ್ಪ ನೀನು ಬಂದಿಲ್ಲ. ನೀನು ಬೇ ಬೇಗ ಬೇಗನೆ ಬಾಯಿಲೆ ಒಂಚೂರು ಅಲ್ಲಿ ಅಟ್ಟದ ಮ್ಯಾಗ ಹತ್ತುತ್ತೀನಿ ನಾನು, ಕೊಟ್ಟವನ್ನೆಲ್ಲ ಇಸ್ಕೊಳಂತಿಲ್ಲಿ. ನಾಳೆಗೆ ಬಟ್ಲವು ಬೇಕಲ್ಲ, ಎಲ್ಲ ಅಟ್ಟ ಮ್ಯಾಗ ತುಂಡಿಗೆ ಇಟ್ಟಿದ್ದೀವಲ್ಲ. ನೀ ಮುದ್ದೆ ದೊಡ್ಡ ಬದುಕಿಗೆ ಆತ್ ತೆಗಿ, ನಾನು ಇಲ್ಲೇ ಒಂದು ತಾಸು ಸುಮ್ ಕೂತ್ಕೊಂತೀನಿ ನೋಡವ. ನನಗಂತೂ ನೀನು ನಾನು ಮಾಡೋಕ್ಕೂ ಬಿಡಲ್ಲ. ಗ್ಯಾಸ್ನೇ ಮಾಡ್ತೀನಿ ಅಂದರೆ ಬೇಡ ಒಲೆ ಮೇಲೆ ಮಾಡ್ತೀನಿ ಅಂತ ಇಟ್ಕೊಂಡು ಕುತ್ಕೊಂತೀನಿ. ಗ್ಯಾಸ್ ಏನು ಸಣ್ಣಕ್ಕೆ ಮನೆ ತಂದು ಇಟ್ಕೊಂಡಿರೋದು ನನಗೆ ಅದು ಗೊತ್ತಾಗ್ತಿಲ್ಲ. ನಾನು ಹೆಂಗ ಇಟ್ಕೊಂಡು ಹೆಂಗ ಮಾಡ್ಕೊಂತೀನಿ, ಕುತ್ಕೊಂಡು ಮಾಡ್ತೀನಿ ಅಂತ ಅಲ್ಲಿ ಒಲೆ ಹಾಕ್ಸ್ಕೊಂಬಿಟ್ಟಿದ್ದೀ. ಗಡಗಡ ಅಡುಗೆ ಆಗಲ್ಲ ಮಾಡಲ್ಲ, ಅದ್ರ ಮುಂದೆ ಕುತ್ಕೊಂಡಿರ್ತೀಯ.
ಅಟ್ಟದ ಮಗಳ ಎತ್ತಿ ತೆಗಿತಿ ಒಂದಿನಕ್ಕಾಗಿಲೇ ಮತ್ತೆ ಗೌರಿ ಹಬ್ಬಕ್ಕೆ ತಗೊಳಂತೆ. ಪಕ್ಕದ ಮನೆಗೆ ಇಸ್ಕೊಂಬರ್ತೀನಿ ಬಿಡು. ಅವ್ರು ಎಷ್ಟು ಜನ ಬರ್ತಾರೆ? ಒಂದು ಐದಾರು ಜನ ಬಂದಾರ ಆಟಯ್ಯ. ಅವರು ಮಿಸ್ಸಿ ನೋಡಕ್ಕೆ ಐದಾರು ಜನ ಬರ್ತಾರೆ ಇಲ್ಲ ಗೊತ್ತಿಲ್ಲ. ನಾನು ಪಕ್ಕದ ಮನೆ ಬಾಟ್ಲಿ ಇಸ್ಕೊಂಬರ್ತೀನಿ. ಈಗ ಆಟೆ ಮಗಳ ತಕೊಂಡ್ ಕೂತ್ಕೊಂಡ್ರೆ ಹಾಂ ಮತ್ತೆಲ್ಲ ಹಬ್ಬಕ್ಕೆ ಮತ್ತೆ ಕ್ಲೀನ್ ಮಾಡ್ಕೋಬೇಕು. ಇನ್ನೊಂದು ನಾಲ್ಕು ದಿನ ಬಿಟ್ಟು ಅವ್ನು ಅಷ್ಟು ಕೆಳಗೆ ಇಳಿಸ್ಕೊಂಡಂತೆ. ಇವಾಗ ಇಸ್ಕೊಂಬರ್ತೀನಿ ನಾನು ಅಲ್ಲಿ, ಸುಮ್ಮನಿರು. ಏನು ಪಟ್ ಪಟ್ಗೂ ಪಕ್ಕದ ಮನೆಗೆ ಹೋಗಿ ಅದನ್ನ ಕೊಡ್ರಿ ಇದನ್ನ ಕೊಡ್ರಿ ಅಂತ ಕೇಳೋಕೆ ಚೆನ್ನಾಗಿರೋದಿಲ್ಲ. ಬಾ, ತಕ್ಕೊಡ್ತೀನಿ. ಹೆಂಗಿದ್ರು ಕ್ಲೀನ್ ಮಾಡ್ಕೋಬೇಕಲ್ಲ. ಒಮ್ಮಕ್ಕಂಗೆ ಕ್ಲೀನ್ ಮಾಡ್ಕೊಳಂತೆ. ಏ ಸುಮ್ಕಿರವ, ಅವರೇ ನೀವು ನೋಡಕ್ಕೆ ಬರ್ತಾರೆ. ಬಾಟ್ಲು ಹಂಗದವೆ ಹಿಂಗದವೆ ಅನ್ನಕ್ಕೆ ಸುಮ್ಕಿರಿ. ನಾನು ನಾಲ್ಕು ದಿನ ಬಿಟ್ಟು ತಗೊಳಣಂತವ. ಗಣಪತಿ ಹಬ್ಬಕ್ಕೆ ಉಂಡೆ ಗಿಂಡೆ ಎಲ್ಲ ಮಾಡ್ಕಲ್ಲ, ಅವಾಗ ತಗೊಳಣಂತೆ. ಈಗ ಬೇಡ. ನೀನು ನಾನು ಹೇಳಿದ ಮತ್ತೆ ಕೇಳು. ನಾನು ಇಸ್ಕೊಂಬತ್ತೀನಿ, ಸುಮ್ಮನೆ. ನೀನು ನಾಚಿಕೆ ಆದರೆ ನೀನು ಸುಮ್ಮನೆ ನಾಳೆ ಅಡುಗೆ ಮಾಡು, ನಾನು ಹೋಗಿ ಇಸ್ಕೊಂಬತ್ತೀನಿ. ಬಾಟ್ಲು ಚಮಚ ಇಸ್ಕೊಂಬತ್ತೀನಿ. ಅಷ್ಟೇ ಎಲ್ಲ ಬೇಕಾಗಿರೋದು. ತಟ್ಗಳೆಲ್ಲ ನೋಡಿ ಇಲ್ಲೇ ಅದೇ. ಈ ಸಾಕರೊಂದು ಇಟ್ಕೊಂಡು ಮತ್ತೆ ನಿನಗೆ ಅಟ್ಟು ಮೆಟ್ಲು ಬೇಕು. ಹೋಗತ್ತಾಗೆ, ನೀನು ನನ್ನ ಮಾತು ಏನಾದ್ರು ಕೇಳಿ. ಹ್ಞೂ, ಮುದ್ದೆ ದೊಡ್ಡ ಬಂದು ಏನು ಹಂಗೆ ಬಂದು ಹೇಳಿ ಇವಾಗ ನೀನು. ಏ, ಇಲ್ಲ ಬಿ, ಆಟ್ ಬಾಕ್ಸಿಗೆ ಹಾಕ್ಬಂದಿನಿ. ನೀವು ಅಪ್ಪ ಬಂದ ತಕ್ಷಣ ಜೊತೆಗೆ ಕೊಂಡು ಬಿಡೋಣ ಮೋಟ್ರು. ಆಯ್ತೆ, ಇವಾಗ ಹೋಗು. ಹೊರಗಿಂದೆಲ್ಲ ಕ್ಲೀನ್ ಮಾಡಿ ಬಂದಿ ಇಲ್ಲ ಇನ್ನು ನೀನು? ಆಯ್ತು, ಹೋಗು, ನೋಡ್ಕೊಂಬ ಇನ್ನೂ ಏನೇನು ಮಾಡ್ಬೇಕು ಅಂತ. ವಾರ ಒಂದ್ಸಲಿ ಸಿಕ್ ತರ್ಕೊಂಡು ಬಂದು ನನಗೆ ಹೇಳಿದ್ರು ಮಾಡು ಅಂತ. ಹ್ಞೂ, ನೋಡ್ಬತ್ತೀನಿ ಇವಾಗ ಹೋಗ್ತೀನಿ. ನಮ್ಮ ಅತ್ತಿಗೆ ನಾನು ಒಂದ್ಸರಿ ಹೇಳಿದ್ರು ಪಕ್ಕದ ಮನೆಗೆ ಏನಾರ ಕೇಳೋದಂತೂ ಬಿಡೋದಿಲ್ಲ. ಮ್ಯಾಲ ನಮ್ಮವೇ ಬೇಕಾದಷ್ಟು ಸಾಮಾನು ಇಟ್ಕೊಂಡು ನೋಡಿ ಫ್ರೆಂಡ್ಸ್, ಪಕ್ಕದ ಮನೆ ಇಸ್ಕೊಂಬರ್ತಾರೆ ಅಂತ. ಜಿಪುಣ ಅತ್ತೆ ಏನು ತಗೊಂಬಂದ್ರೆ ಕೊಳೆ ಆಗ್ಬಿಡ್ತಾವೋ ಅಂತ ಯೋಚನೆ ಮಾಡ್ತದೆ. ಅದು ಬಿಡಿ, ನೀವೆಲ್ಲ Subscribe ಮಾಡ್ಕೊಂಡಿರಿ. ಚಾನಲ್ನ Subscribe ಮಾಡ್ಕೊಳ್ಳಿ, ನನಗೆ ತುಂಬ ಖುಷಿ ಆಗುತ್ತೆ, ಓಕೆನಾ? ಶೇರ್ ಮಾಡಿ, ಲೈಕ್ ಮಾಡಿ. ನಿಮ್ಗೆ ಏನು ಅನ್ನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ. ಮತ್ತೆ ನಾಳೆ ಇನ್ನೊಂದು ಕತೆ ಜೊತೆಗೆ ನಮ್ಮ ಅತ್ತೆ ಜೊತೆಗೆ ಸಿಗ್ತೀನಿ. Bye bye friends.